ಏನು ರಾವಣೇಶ್ವರ?
ಫಲರೇ ಫಲರೇ, ನನಗೂ ನಿನಗೂ ಈ ಮೊದಲು ಎಷ್ಟೋ ಬಾರಿ ಯುದ್ಧ ನಡೆದಿದೆ.
ಹಾ, ಹೌದು.
ಆದರೆ ಈ ಮೊದಲು ಬರೇ ಕಾಲ್ನಡಿಗೆಯಲ್ಲಿ ಯುದ್ಧ ಮಾಡ್ತಿದ್ದವ ಈಗ ರಥಾರೂಢನಾಗಿದ್ದೀಯಾ?
ಹಾ,
ಅರ್ಥವಾಯಿತು ಯಾರು ರಥ ಕೊಟ್ಟದೆಂದು. ಆ ಮಗವನಲ್ಲೇ ಮೊದಲು ನಿನ್ನನ್ನು ಕೊಲ್ಲುತ್ತೇನೆ, ಆ ಬಳಿಕ ಅವಳನ್ನು ಕೊಲ್ಲುವೆನು.
ಹೌದು. ಹಾ, ತ್ರಿಭುವನದಲ್ಲನಾಗಿ ಲೋಕದಲ್ಲಿ ಮಾಡಬಾರದಂತಹ ಹೇ ಕೃತ್ಯವನ್ನೇ ಎಸಗಿದವ ನೀನು. ನನ್ನನ್ನು ಕೊಲ್ಲುತ್ತೀಯ, ಆಮೇಲೆ ದೇವೇಂದ್ರನನ್ನು ವಿಚಾರಿಸುತ್ತೀಯ.
ಹೌದು.
ನೀನೇನು ಮಾಡ್ತೀಯ, ಎಷ್ಟು ಮಾಡುತ್ತೀಯ ಎಂಬುದು ಈ ಹಿಂದೆ ಗೊತ್ತಾಗಿದೆ. ದೇವಲೋಕಕ್ಕೆ ದಾಳಿ ಎಸಗಿದ ಹೊತ್ತಿಗೆ ಇಂದ್ರನೇ ನಿನ್ನನ್ನು ಸೋಲಿಸಿದ್ದಾರೆ. ನಿನಗೆ ಗೆಲುವು ತಂದು ಕೊಟ್ಟದ್ದು ನಿನ್ನ ಮಗನಾದ ಮೇಘನಾದ ಇಂದ್ರಜಿತುವನ್ನು ನನ್ನ ತಮ್ಮ ಲಕ್ಷ್ಮಣ ಕೊಂದಿದ್ದಾರೆ. ನನ್ನನ್ನು ಕೊಲ್ಲುವುದಕ್ಕೆ ನಿನ್ನಿಂದ ಅಸಾಧ್ಯ. ಮೂರು ಬಾರಿ ನನ್ನಿಂದ ಅವಮಾನಿತನಾಗಿ ಹೋದವ ಮತ್ತೆ ಕೊಲ್ಲುತ್ತೀಯ. ಕರೆಸಿಕೋ ನಿನ್ನ ಮಗನನ್ನು.
ಸೋಲು ಗೆಲುವು, ಲಾಭ ನಷ್ಟ, ರಾತ್ರಿ ಹಗಲು, ಇದು ಸರಿಸಮಾನ ನೋಡು.
ಹಾ ಹ್ಮ್ ಹ್ಮ್ ಹಾ
ಈ ಮುಂದೆ ನಾನು ಸೋತರು ಸೋಲ ಗೆಲುವಿನ ಮೂಲವೆಂದು ಬಲ್ಲವರು ಹೇಳಿದಂತಹ ಮಾತೊಂದಿದೆ.
ಹ್ಮ್ ಹಾ ಹ್ಮ್
ಅಸುರರು ನಾವು ಮಾಯಾವಿಗಳು, ಅಭಿಮಾದ್ಯಷ್ಟ ಸಿದ್ಧಿಗಳನ್ನು ಬಲ್ಲವರು.
ಓಹೋ ಹ್ಮ್ ಹಾ
ಕ್ಷಣ ಕ್ಷಣಕ್ಕೆ ಮಾಯಕ ವಿದ್ಯೆಯನ್ನು ಅಳವಡಿಸಿ ನಿನ್ನನ್ನು ಗೆಲ್ಲುವೆ ಅಥವಾ ಕೊಲ್ಲುವೆ.
ಹಾ ನಮ್ಮಲ್ಲಿ ಸೋಲ ಗೆಲುವಿನ ಮೂಲ ಎಂದು ಹೇಳಬೇಕು ಅಂತಾದ್ರೆ ನೀನು ಹೋದ ಹೋದಲ್ಲಿ ಪೆಟ್ಟು ತಿಂದೇ ಬಂದವನೇ ಅಲ್ಲದೆ ಯಾರಲ್ಲಿಯೂ ಗೆದ್ದು ಜಯಶೀಲನಾಗಿ ಬಂದವನಲ್ಲ. ಇಂದು ರಾಮನ ಮುಂದೆಯೂ ನಿನ್ನ ಸ್ಥಿತಿ ಅದೇ. ಮಾಟ ಮಾರಣ ಮಂತ್ರ ಇದು ರಾಮನ ಮುಂದೆ ನಡೆಯುವುದಿಲ್ಲ ಎಂಬುದು ಈ ಹಿಂದೆ ನಿದರ್ಶನವಾಗಿ ಹೋಗಿದೆ. ಇನ್ನು ನಿನ್ನ ಸತ್ತವರ ಮನೆಗೆ ನೀನು ಹೋಗುತ್ತೀಯಾ ಅಲ್ಲ ಅವರನ್ನು ಕರೆಸಿಕೊಳ್ಳುತ್ತೀಯಾ?
ಮಾಡು ಎಂದು ಯಾಕೆ ನಿಲ್ಲಿಸಿದ್ದ ಯುದ್ಧ?
ಓ ವಿಭೀಷಣ, ನೋಡಿದೀಯ, ವಿದ್ಯಮಾನಗಳನ್ನು ಅವಲೋಕಿಸುತ್ತಾ ಇದ್ದೀಯಲ್ಲ.
ಪ್ರಭು
ಅಂದು ಸೇತುವೆ ನಿರ್ಮಾಣ ಕಾಲಕ್ಕೆ ನೀನು ಬಂದು ಶರಣಾದವ, ನೀನೇ ದೇವ, ನಮ್ಮನ್ನು ಪೊರೆಯುವವ ಎಂದು ಆರ್ತನಾಗಿ ನನ್ನಲ್ಲಿ ಶರಣಾದ ನಿನ್ನನ್ನು ಆ ಶರದಿಯ ತಟ್ಟಿಯಲ್ಲಿ ನಿನಗೆ ಲಂಕಾಧಿಪತ್ಯವನ್ನು ನಾನು ಕಟ್ಟಿದವ. ಮುಂದೆ ನಿನ್ನ ಅಣ್ಣನಾದಂತಹ ರಾವಣನನ್ನು ವಧಿಸಿ ಲಂಕೆಯ ಅಧಿಕಾರವನ್ನು ಕೊಡ್ತೇನೆ ಎಂದು ವಾಗ್ದಾನ ಮಾಡಿದವ.
ನಿಜ.
ಇಂದು ಕೈಮೀರಿ ಹೋಯಿತು. ನಮ್ಮವರೇ ವಾನರರು ನೀನು ಹೇಳಿದ ಮೇರೆಗೆ ಮಾತಲ್ಲಿ ತಂದ ರಥವನ್ನು ಏರಿ ಹೋರಾಡಿದರು ಜಯ ನಮಗೆ ಬರುವುದಿಲ್ಲ. ನಾನು ಪ್ರಯೋಗಿಸಿದ ಅಸ್ತ್ರಗಳು ನಿಷ್ಫಲವಾದದ್ದಿಲ್ಲ ಈ ಕಾಲದವರೆಗೆ. ವಿಜೃಂಭಕಾಸ್ತ್ರಗಳು ತಿರುಗಿ ಬರುತ್ತಿವೆ. ಇವನ ಶಿರ ಕರಗಳು ಎಷ್ಟು ಬಾರಿ ಧರೆಗುರುಳಿದರು ಮತ್ತೆ ಚಿಗುರುತ್ತಲೇ ಇವೆ. ಇವನನ್ನು ಕೊಲ್ಲುವುದು ನನ್ನಿಂದ ಸಾಧ್ಯವಿಲ್ಲ. ಶರಣ, ನೀನು ನಿನ್ನ ಅಣ್ಣನನ್ನು ಸೇರಿಕೋ. ನನ್ನಿಂದ ನಿನ್ನನ್ನು ಪೊರೆಯುವುದಕ್ಕೆ, ನಿಮ್ಮವರನ್ನು ಉಳಿಸುವುದಕ್ಕೆ ಸಾಧ್ಯವಿಲ್ಲ.
ಶ್ರೀರಾಮಚಂದ್ರ ಶ್ರೀರಾಮ ಏನು ಎಷ್ಟು ಎಂಬುದನ್ನು ಸಕಲರು ಅರಿತವರಾಗಿದ್ದಾರೆ. ಸತ್ತರು ಬದುಕಿದರು ಶ್ರೀರಾಮನ ಪಾದದಡಿಯ ಧೂಳಾಗಿರಬೇಕು ಎನ್ನುವಂತಹ ಆಸೆಯನ್ನು ಹೊತ್ತು ಬಂದವ ಈ ಶರಣ ವಿಭೀಷಣ. ಸೋಲೋ ಗೆಲುವೋ ಏನಿದ್ದರೂ ಕೂಡ ಶ್ರೀರಾಮನ ಬಳಿಯೇ ಇರಬೇಕು ಎನ್ನುವಂತಹ ಆಸೆಯಿಂದ ಬಂದಿದ್ದೇನೆ. ಪ್ರಭು, ನಿನ್ನನ್ನು ಬಿಟ್ಟು ಹೋಗಲಾರೆ ದೇವ, ಹೋಗಲಾರೆ.
ನೀನಾಡುತ್ತಿರುವಾಗಲೇ ಅಗತ್ಯರು ಈ ಕಡೆಗೆ ಬರುತ್ತಾ ಇದ್ದಾರೆ.
ಹೌದು,
ನೋಡಿದೀಯ, ಆದಿತ್ಯ ಹೃದಯ ಮಂತ್ರವನ್ನು ನನಗೆ ಉಪದೇಶ ಮಾಡಿದ್ದಾರೆ. ಅವರು ಹೇಳಿದಂತಹ ಮಂತ್ರವನ್ನು ಉಚ್ಚರಿಸುತ್ತಾ ರಥಾರೋಹಿಯ
ಆಗಲಿ.
ಬ್ರಹ್ಮಾಂಡ ಧರಿಸಿರುವ ಶ್ರೀ ವಿಮಲ ಮೂರ್ತಿಯ ಕಂಡನ ಸುರೇ ವಿಮಲ ಮೂರ್ತಿಯ ಕಂಡನ ಕಂಡನು ದಶವದನ ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ. ಪುಂಡರೀಕ ಜಗದೋ ಕಂಡನು ಕಂಡನು ದಶವದನ. ಕೋದಂಡ ಕಂಡನು ದಶವದನ.
ಜಯ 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 ಜಯ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ದಶರಥನಂದನ ರಾಮನೇ, ಜಾನಕಿ ವಲ್ಲಭ ರಾಮನೇ, ಕೋದಂಡಪಾಣಿ ರಾಮನೇ, ಜಯ ಹೇ ಪಾಹಿ ಮಾವು ರಾಮ ಹರೇ ರಾಮ. ಓ ಸ್ವಾಮಿ, ಅಜ್ಞಾನವೆಂಬಂತಹ ಅಂಧಕಾರವು ನನ್ನನ್ನು ಆವರಿಸಿತ್ತು. ಈಗ ನನಗೆ ಸುಜ್ಞಾನ ಬಂತು. ನೀನು ಯಾರು, ನಾನು ಯಾರು ಎಂಬುದರ ಅರಿವು ನನಗೆ ಈಗ ಮೂಡಿತು. ಸ್ವಾಮಿ, ನೀನು ಸಾಮಾನ್ಯದವನಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ನೀನಾಗಿದ್ದಿ. ಅಣುರೇಣು ತೃಣ ಕಾಷ್ಟ ಸ್ಥಾವರ ಜಂಗಮಾದಿಗಳಲ್ಲಿ ವ್ಯಾಪಕವಾಗಿರುವ ಪರಂಜ್ಯೋತಿ ಸ್ವರೂಪನೇ ನೀನು. ಹೆಚ್ಚು ಹೇಳುವುದೇ, ಮೂರು ಮೂರ್ತಿಗಳು ಎಲ್ಲ ನಿನ್ನ ಈ ಶರೀರದಲ್ಲಿ ಅಡಕವಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಹರಿತಿರುವಂತಹ ಪುಣ್ಯ ನದಿಗಳು ಗಂಗಾ, ಯಮುನಾ, ಸರಸ್ವತಿ, ತುಂಗಭದ್ರಾ, ಕಾವೇರಿ ಮೊದಲಾದಂತಹ ಪಾವನೆಯಾದಂತಹ ನದಿಗಳು ನಿನ್ನ ಈ ಶರೀರದಿಂದ ಹರಿದು ಹೋಗುತ್ತವೆ. ಅಷ್ಟು ಮಾತ್ರವಲ್ಲ, ಮತ್ತೊಂದು ಕಡೆಗೆ ವೀಕ್ಷಿಸುವಾಗ ಎಷ್ಟೋ ಸಾವಿರ ವರ್ಷ ದೇವರನ್ನು ಕಾಣಬೇಕೆಂದು ತಪಸ್ಸನ್ನು ಆಚರಿಸುತ್ತಿರುವಂತಹ ಮನುಮುನಿಗಳು ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ನೋಡಿದರೆ ಗೋವುಗಳು ಎಲ್ಲವೂ ಕೂಡ ನಿನ್ನ ಈ ಶರೀರದಲ್ಲಿ ಅಡಕವಾಗಿದೆ. ಏಕಾದಶ ರುದ್ರರು, ದ್ವಾದಶಾದಿತ್ಯರು ಎಲ್ಲವರು ಕೂಡ ನಿನ್ನ ಈ ಉದರದಲ್ಲಿ ಇದ್ದಾರೆ. ಹಾಗಿರುವಾಗ ನಿನ್ನಿಂದ ಹೊರತು ಜಗತ್ತಿನಲ್ಲಿ ಮತ್ತೆ ಯಾವ ದೇವರಿಲ್ಲ. ಸ್ವಾಮಿ, ಈ ಮಾಂಸಾಕ್ಷಿಗಳಿಂದ ನಿನ್ನ ಈ ವಿಶ್ವರೂಪವನ್ನು ಕಂಡಂತಹ ನಾನು ಧನ್ಯನಾದೆ, ಧನ್ಯನಾದೆ. ಸ್ವಾಮಿ, ನಾನು ಮಾಡಿದ ಶತ ಅಪರಾಧಗಳನ್ನು ಮನ್ನಿಸಿ ನಿನ್ನ ಭಕ್ತನಾದಂತಹ ಈ ದಶಕಂಠನನ್ನು ಉದ್ಧರಿಸಬೇಕೆಂದು ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜಯ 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 ಜಯ.
ಸಾಕು ಸಾಕು ಬೇಡ ಬೇಡ
ರಾವಣೇಶ್ವರ, 20 ಕರಗಳನ್ನು ಜೋಡಿಸಿ ದಶಶಿರವನ್ನು ನನ್ನ ಪಾದಕ್ಕೆ ಆನಿಸಿ ಶರಣಾಗಿದ್ದೇನೆ ಎಂದು ಹೇಳಿದೆಯಲ್ಲ, ಸಾಕು ಸಾಕು, ಬೇಡ ಛಲ. ಈವರೆಗೆ ಮಾಡಿದ್ದನ್ನು ಒಪ್ಪಿಕೊಂಡು ಅಪರಾಧ ಎಂಬ ಪ್ರಜ್ಞೆ ನಿನಗೆ ಬಂದ ಮೇಲೆ ನನ್ನ ಮಡದಿಯಾದ ಜಾನಕಿಯನ್ನು ಒಪ್ಪಿಸು, ವಿಭೀಷಣನ್ನು ಕರೆಸಿಕೋ.
ಮಿಕ್ಕಿನ ತಿರಿತನಗಿನ್ನೆಂದು ಕೇಳಿಯು ಬೇಳೆಯ ನಂದನೆಯ ಗಂಜಿದರೆ ಗಿರಿಜಾವರಣ ಬಂಡರು ರಾಣದ ಬಪ್ಪಿರುವ ಕಂಡ.
ಕೊಡು ಸೀತೆಯ.
ಏನಿದು? ಒಂದೊಮ್ಮೆಗೆ ನನ್ನ ದೇವನಾಗಿ ಕಾಣುತ್ತಿ, ತತ್ಕ್ಷಣವೇ ನನ್ನ ವೈರಿಯಾಗಿ ಮೊದಲನಾಗಿ ಕಾಣುತ್ತಾ ಇದೆಯಲ್ಲ.
ಓಹೋ,
ನಿನ್ನ ಮಾಟವೋ ಮಾರಣವೋ ಏನೆಂಬುದು ಅರ್ಥವಾಗುವುದಿಲ್ಲ ನನಗೆ. ಏನು ಹೇಳಿದ್ದು ನೀನು? ಸೀತೆಯನ್ನು ಮರಳಿ ನಿನಗೆ ಒಪ್ಪಿಸಬೇಕೆ?
ಹೌದು.
ಸಪ್ತಶರದಿಯ ನೀರು ಮತ್ತೆ ಹೋದರು, ಅಂಬರವೇ ಕುಸಿದು ಧರೆಗೆ ಬಿದ್ದರು, ಮರಳಿ ಜಾನಕಿಯನ್ನು ನಾನು ಕೊಡಲಾರೆ. ಯಾಕೆ ಬಲ್ಲೆಯ? ಪ್ರಭು ಶಂಕರನ ಗಿರಿಜಾರಮಣನ ಕಿಂಕರ ನಾನಾಗಿದ್ದೇನೆ.
ಹಾ.
14 ಲೋಕದ ಒಡೆತನ ನನಗುಂಟು. ಆದ ಕಾರಣ ಸೀತೆಯನ್ನು ನಿನಗೆ ಕೊಡಲಾರೆ, ಕೊಡಲಾರೆ, ಕೊಡಲಾರೆ.
ಓ ವಿಭೀಷಣ ಪ್ರಭು, ನಾಳೆ ರಾಮನಿಗೆ ಅಪವಾದ ಬರಬಾರದು. ಶರಣಾದ ರಾವಣನನ್ನು ಮತ್ತೆ ವಧಿಸಿದ ಎಂದು ನನ್ನ ಮಾತು ಇವನಿಗೆ ಪಥ್ಯವಾಗುವುದಿಲ್ಲ. ಆದ್ದರಿಂದ ನಿನ್ನ ಅಣ್ಣನನ್ನು ಕೊಲ್ಲುವುದೋ ಬಿಡುವುದೋ ಎನ್ನುವ ಜಿಜ್ಞಾಸೆ ಉಂಟಾಗಿದೆ. ಏನು ಮಾಡಲಿ ನಾನು?
ಪ್ರಭು, ತಂದೆ ತಾಯಿಯರಿಗೆ ಸಕಲ ಕುಟುಂಬಸ್ಥರಿಗೂ ಕಂಟಕ ಪ್ರಾಯನಾಗಿ ಮೆರೆಯುತ್ತಿರುವಂತಹ ನನ್ನ ಅಣ್ಣ ಈ ರಾವಣೇಶ್ವರನನ್ನು ವಧಿಸುವುದೇ ಲೇಸು ಪ್ರಭು.
ವಧಿಸುವುದು ಹೇಗೆ ಅವನನ್ನು?
ಈತನನ್ನು ವಧಿಸುವುದಕ್ಕೆ ಬಲವಾದ ಕಾರಣ ಇದು. ಶಿವನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿದಂತಹ ಈತ ಶಿವ ಪ್ರತ್ಯಕ್ಷವಾಗದೇ ಇದ್ದ ಕಾರಣ ತನ್ನ ಒಂದೊಂದೇ ತಲೆಯನ್ನು ಅಗ್ನಿಕುಂಡಕ್ಕೆ ಸಮರ್ಪಿಸಿದ.
ಹಾ ಹಾ
ಬಳಿಕ ಶಿವ ಪ್ರತ್ಯಕ್ಷವಾದಂತಹ ಸಂದರ್ಭದಲ್ಲಿ ನಿನ್ನ ತಲೆ ಕತ್ತರಿಸಿದಷ್ಟಲ್ಲಿ ಚಿಗುರಲಿ ಎನ್ನುವ ಹಾಗೆ ವರವನ್ನ ನೀಡಿದ್ದಾನೆ.
ಶಿವಾನುಗ್ರಹ.
ಹಾಗಂತ ಶಾಪವೂ ಇದೆ.
ಯಾರ ಶಾಪ?
ಕೈಲಾಸದಲ್ಲಿ ನಂದೀಶ ಎದುರಾದಂತಹ ಸಂದರ್ಭ ನಂದೀಶನ ಎದೆಗೆ ಜಂಬೂ ಫಲವನ್ನು ಎಸೆದು ಆತನನ್ನು ಅಪಹಾಸ್ಯಗೊಳಿಸಿದ.
ಹಾ ಹಾ
ಕೋಪಗೊಂಡಂತಹ ನಂದೀಶ ನಿನ್ನ ಎದೆಗೆ ಬಾಣ ಬಿಟ್ಟಾಗ ಮರಣ ಎನ್ನುವ ಹಾಗೆ ಶಾಪವನ್ನು ನೀಡಿದ್ದಾನೆ.
ಹೌದೇ?
ಆದ್ದರಿಂದ ತಡ ಮಾಡುವುದು ಸರಿಯಲ್ಲ ಪ್ರಭು.
ಹಾ.
ಆತನ ಎದೆಗೆ ಬಾಣವನ್ನು ಬಿಡು, ಆತನನ್ನು.